I love you ಕಣೆ, I love you ಕಣೆ. ಸೈಕಾಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ, ನಾನು ಲಾಕಾದೆ.
ಒಬ್ಬ ಸಿಂಗರು ಬಂದು ಈ ಲೆವೆಲ್ ಪರ್ಫಾರ್ಮ್, ಮತ್ತೆ ಅದೇ ಹೇಳ್ತಾ ಇದ್ದೀನಿ, ಮ್ಯೂಸಿಷಿಯನ್ಸ್ ತುಂಬಾ ಶೈ ಇರ್ತಾರೆ, ಅದ್ರ ಬಾಳು ಅಂತೂ ಮಾತಾಡೋಕೆ ಇದು ಮಾಡ್ತಾನೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ಬಾಳು, ಸೂಪರ್ ಆಗಿ ಮಾಡಿದೆ.
I love you ಕಣೆ, I love you ಕಣೆ. ಸೈಕಾಗೋದೆ ಸೈಕಾದೆ.
ಒಂದ್ಸಲಿ ಗುರುಗಳು ನನ್ನ ನಾಲ್ಗೆ ಮೇಲೆ ತ್ರಿಶೂಲದಲ್ಲಿ ಬರ್ದಾಗ ನಾನು ಆ ಬಾ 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 ಅಂತ ಆಗಿದ್ದೆ. ಇವತ್ತು ಅದೇ ತರ ಬಾಳು ಪರ್ಫಾರ್ಮೆನ್ಸ್ ನೋಡಿ ಏ ಓ ಮಾ ಏ ಉತ್ತರ ಕರ್ನಾಟಕದ ಬ್ರ್ಯಾಂಡು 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 ಅನ್ಕೊಂಡು ಅವಳನ್ನ ಬೆಂಡ್ ಬೆಂಡಲ್ಲಿ ಡಾನ್ಸ್ ಮಾಡ್ತೀರಿ ಅಲ್ಲೋ. ಮಗ ಏನಾಯ್ತು ಮಗ ನಿಂಗೆ?
ಏನಿಲ್ಲಕ್ಕ, ಇದೊಂದು ಡ್ಯಾನ್ಸ್ ಮಾಡ್ಬೇಕಂತ ಹೇಳಿದ್ರು. ನನಗಂತೂ ಮೊದಲಿಂದ ಡ್ಯಾನ್ಸ್ ಬರಲ್ಲ, ಆದ್ರೂ ನಮ್ಮ ಹೇಮೇಜಿ ಸರ ಮಾಡ್ತಾರಲ್ಲ, ನಾನು ಮಾಡ್ಬೋದಂತ ಪ್ರಯತ್ನ ಮಾಡಿದ್ದೆ.
ಬಟ್ ಏನೇ ಹೇಳಿ ಅನು, ಇವತ್ತು ಇಡೀ ಸೆಟ್ ಅಲ್ಲಿ ಎರಡು ತರ ಬೆಂಕಿ ನೋಡಿದೆ. ಒಂದು ಸ್ಟೇಜ್ ಮೇಲ್ ಬೆಂಕಿ, ಇನ್ನೊಂದು ಸೋಫಾಲ್ ಬೆಂಕಿ. ಎಸ್ ಬ್ರೋ.
ಗಗನ್ ಅವ್ರು ನಂಗೆ ಮೆಂಟರ್ ಅಷ್ಟೇ. ಆಸ್ ಆರ್ಟಿಸ್ಟ್ ಅವ್ರು ಪರ್ಫಾರ್ಮ್ ಮಾಡಿದ್ದಾರೆ, ನನಗೇನ್ ಬೇಜಾರಿಲ್ಲ. ಆಲ್ the best ಅವ್ರಿಗೆ.
ಪ್ರವೀಣ್, ಅಲ್ಲಿ ಏನೋ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ವಲ್ಪ ಸ್ಮೋಕ್ ಹೋಗ್ತಾ ಇದೆ.
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಜನ್ಯಾಜಿ ಈ ಪರ್ಫಾರ್ಮೆನ್ಸ್ ನೋಡಿ ಆ ಅಂತ ಹೇಳಿ ಬಾಯ್ ಬಿಟ್ಕೊಂಡು ಕುತ್ಕೊಂಡು ಕನ್ನಡಕ ಹಾಕೊಂಡವ್ರೆ.
ಅಣ್ಣ ಮನೆಗೆ ಹೋಗ್ಬಿಡೋಣ ಅಣ್ಣ. ನಮ್ಗೆ ಏನಕ್ಕಂದ್ರೆ ನೆಕ್ಸ್ಟ್ ಸರಿಗಮಪ ಸಿಂಗರ್ಸ್ ಎಲ್ಲ ನಾವೇನಕ್ಕೆ ಆಡ್ಬೇಕಾ, ಹಾಡ್ಗಿಡಲ್ಲ ಹೋಗ್ರಿ, ಡ್ಯಾನ್ಸ್ ಚೆನ್ನಾಗಿತ್ತು, ಅಲ್ಲಿ ಏನು ಇಲ್ಲಿ ಮೆಂಟರ್ಸ್ ಹತ್ರ ನಾವು ಹೋಗಿ ಕಲಿಬೇಕಂತೆ, ಪ್ರಾಕ್ಟೀಸ್ ಮಾಡ್ಬೇಕಂತೆ. ಇಲ್ಲಿ ನೋಡ್ರಿ I love you ಕಣೇ ಅಂತೆ.
ನೋಡಿ
ಬಾಳ ಇವತ್ತು ಆಕ್ಚುಲಿ ನಿಮ್ ಬಾಳ ಬೆಳಗುತ್ತೆ ಆಕ್ಚುಲ್ ಆಗಿ.
Thank you sir.
ನನಗೆ ನಿಮ್ಮ ಹಾಡುಗಳು ತುಂಬಾ ಇಷ್ಟ, ನೀವು ಬರೆಯೋ ಶೈಲಿ ತುಂಬಾ ಇಷ್ಟ. ನೀವು ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ಬರೀತೀರಲ್ಲ, ಆದ್ರೆ ನಿಮಗೆ ಗೆಲುವು ಕೊಟ್ಟಿರೋದು. ಸುಲಭ ಮಾಡ್ಕೊಂಡಿರ, ಅದೇನು ದೊಡ್ಡ ಕಾಂಪ್ಲಿಕೇಟೆಡ್ ಅಂತ ಬರೆಯಕ್ಕೆ ಹೋಗ.
Thank you sir.
ತುಂಬಾ ಚೆನ್ನಾಗಿ ಹಾಡುಗಳು ಮಾಡಿದೀರಾ ನೀವು. ನಾನು ಕೇಳಿದೀನಿ, ಶೋ ನೋಡಿ ನಲ್ಲಲ್ಲಿ ತುಂಬಾ ಚೆನ್ನಾಗಿ ಮಾಡಿದೀರಾ.
ರವಿ ಸರ್ ಕೈಯಾರೆ ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಬಾಳು ಹಾಗೂ ಗಗನಗೆ. ರವಿ ಸರ್, ನೀವು ಮಾತಾಡ್ಬೇಕಾದ್ರೆ ಒಂದು ಯೋಚನೆ ಬಂತು. ಮೊನ್ನೆ ಇತ್ತೀಚೆಗಷ್ಟೇ ನೀವು ಇದೇ ರೀತಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಅಪ್ಪು ಸಿನಿಮಾ ಬಿಡುಗಡೆ ಆಗ್ಬೇಕಾದ್ರೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ನಿಮ್ಮ ಕೈ ಹಿಡ್ಕೊಂಡು ನಿನ್ನ ಅದೃಷ್ಟ ನಮಗ್ ಸ್ವಲ್ಪ ಕೊಡಪ್ಪ ಅಂತ ಹೇಳಿದ್ರು. ಸರ್, ಆ ಅದೃಷ್ಟ ನಿಮ್ ಕೈ ಹಿಡಿದ್ರೆ ಸಿಗುತ್ತೆ ಅಂತ ಅಣ್ಣೋರೇ ನಂಬಿದ್ದಾರೆ. ಇವತ್ತು ಬಹಳ ಉತ್ತರ ಕರ್ನಾಟಕದಲ್ಲಿ ಬೆಳೆದಿರುವಂತಹ ಒಂದು ಹುಡುಗ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಿದ್ದಾನೆ. ಅವನು ಕೂಡ ನಮ್ಮ ಇಂಡಸ್ಟ್ರಿಲಿ ದೊಡ್ಡ ರೀತಿಲಿ ಬೆಳಿಬೇಕು ಅಂದ್ರೆ ಅವನ ಕೈ ಹಿಡಿದು ನಿಮ್ಮ ಅದೃಷ್ಟದ ಬ್ಲೆಸ್ಸಿಂಗ್ಸ್ ಅವ್ನು ಕೊಟ್ಬಿಟ್ರೆ ಅವನು ಚೆನ್ನಾಗಿ ಬೆಳಿತಾನೆ ಸರ್. Please sir.